ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳು ದ್ವಂದ್ವ ನಿಲುವು ಅನುಸರಿಸುತ್ತಿದ್ದಾರೆ. ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಬೃಹತ್ ಚಳವಳಿ ಮೂಲಕ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿ ಒತ್ತಾಯ ಜನಾಕ್ರೋಶ ವ್ಯಕ್ತಪಡಿಸಿದರು. ಇನ್ನು ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿ ಹೋರಾಟಗಾರರಿಂದ ಮನವಿ ಸ್ವೀಕರಿಸಿ ತಹಸೀಲ್ದಾರ್ ಭರವಸೆ ನೀಡಿದರು. ಒಂದು ವಾರದಲ್ಲಿಯೇ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಅರವತ್ತೊಂಬತ್ತು ಅಡಿ ರಸ್ತೆ ಅಗಲೀಕರಣ ಮಾಡಲು ಕ್ರಮ ಕೈಗೊಳ್ಳಲಾಗುವುದು, ತಮ್ಮ ಹೋರಾಟವನ್ನು ಹಿಂಪಡೆಯುವಂತೆ ಮನವಿ ಮಾಡಿದರು.
ಬೇಕೇ ಬೇಕು, ಧಿಕ್ಕಾರ, ಬೇಕೇ ಬೇಕು. ಯಾವುದೇ ಹೋರಾಟ ರಸ್ತೆ ವಿಸ್ತರಣೆ ಮಾಡಲು ಇರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಮಾನ್ಯತನಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಮುಖ್ಯ ರಸ್ತೆ ಅಗಲೀಕರಣ ಆಗಲೇಬೇಕು, ಆಗಲೇಬೇಕು. ಅರವತ್ತೊಂಬತ್ತು ಅಡಿ ವಿಸ್ತರಣೆ ಆಗಲೇಬೇಕು, ಆಗಲೇಬೇಕು. ಪ್ರಗತಿಪರ ಸಂಘಟನೆಗಳ ಐಕ್ಯ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಜಿಲ್ಲಾಧಿಕಾರಿಯಾದ ಆಗಿರ್ಬೋದು, ಇವರು ಮೂ jagalur ಟೌನಿನ ಜನತೆಗೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವೇನು ಬಂದು ರಸ್ತೆ ಅಗಲೀಕರಣ ಮಾಡಿ ಅಂತ ನಾವೇನು ಪ್ರವಾಸಿ ಮಂದಿರದಿಂದ ಏನು ನಾವು ರಸ್ತೆ ಅಗಲೀಕರಣ ಪರವಾಗಿ ಹೋರಾಟ ಮಾಡ್ಕೊಂತ ಬಂದಿದ್ವಿ. ಈ jagalur ಟೌನ್ನ ಪಟ್ಟಣ ಪಂಚಾಯತಿ ಅಧಿಕಾರಿ
ಇನ್ನು ಇದೇ ವೇಳೆ ವಕೀಲ ಆರ್ ಅಬ್ಲೇಶ್ ಮಾತನಾಡಿದವರು, ಜಗಳೂರಿನ ಮೊಳಕಾಲ್ಮೂರು ಮಲ್ಪೆ ರಾಜ್ಯ ಹೆದ್ದಾರಿ ರಸ್ತೆ ಅಭಿವೃದ್ಧಿಪಡಿಸಲು ಇಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಕಾಮಗಾರಿ ಆರಂಭವಾಗಿ ಕಳೆದ ನಾಲ್ಕು ತಿಂಗಳಾದರೂ ಸಹ ಸರ್ಕಾರದ ನಿಯಮದಂತೆ ರಸ್ತೆ ಅಗಲೀಕರಣ ಸರಿಯಾದ ರೀತಿ ಸಾಗುತ್ತಿಲ್ಲ. ಕೇವಲ ತಾರತಮ್ಯ ಧೋರಣೆಯಿಂದ ಮಂದಗತಿಯಲ್ಲಿ ಸಾಗುತ್ತಿದೆ. ಎಡಬದಿ ಅರವತ್ತೊಂಬತ್ತು ಅಡಿ, ಬಲಬದಿ ಅರವತ್ತೊಂಬತ್ತು ಅಡಿ ಅಭಿವೃದ್ಧಿಪಡಿಸುವುದು ಬಿಟ್ಟು ಹಾವು ಏಣಿಯಂತೆ ಹಗ್ಗ ಜಗ್ಗಾಟದಂತೆ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ವಿಸ್ತರಣೆ ಕಳೆದ ವರ್ಷದಿಂದ ರಸ್ತೆ ವಿತ- ವಿಸ್ತರಣೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರದ ನಿಯಮಗಳು ಅರವತ್ತೊಂಬತ್ತು ಅಡಿ ಇದೆ. ಆದರೂ ಕೆಲವು ಅಧಿಕಾರಿಗಳು, ಆ, ಪ್ರತಿನಿಧಿಗಳು ಸೇರಿ ಅದನ್ನ ಮೊನ್ನೆ ಏನು ಪಟ್ಟಣ ಪಂಚಾಯಿತಿ ಪಕ್ಕದಲ್ಲಿ, ಹಳೆ ಪಟ್ಟಣ ಪಂಚಾಯಿತಿ ಪಕ್ಕದಲ್ಲಿ ಆ ಈಗಾಗಲೇ ಆ ಮ- ಮಳಿಗೆಗಳನ್ನು ಕೆಡವಿ ನಂತರ ಮತ್ತೆ ಅವುಗಳನ್ನು ಕಟ್ಟಿ ಈಗಾಗಲೇ ಶೆಟ್ರ್ಗಳನ್ನು ಹಾಕಿ ಸಂಪೂರ್ಣ ಸಿಮೆಂಟ್ ಮಾಡಿ ರೆಡಿ ಮಾಡಿದ್ದಾರೆ. ಆದರೆ ನಾವು ಹೋಗಿ ಏನು ಅರವತ್ತೊಂಬತ್ತು ಅಡಿ ಹೊಡಿತಾರಂತ ಅನ್ಕೊಂಡಿದ್ವಿ ಎಲ್ಲ ನಾಗರಿಕರು, ಎಲ್ಲ ಸಂಘಟನೆಗಳವರು. ಆದರೆ ಅಲ್ಲಿ ನೋಡಿ ಅಲ್ಲಿ ಹೋಗಿ ನೋಡಿದಾಗ ಕೇವಲ ಮೂವತ್ತೆರಡು ಅಡಿ ಮಾತ್ರ ಇದೆ. ನಾವು ಈ ಟೇಪನ್ನು ಹಿಡಿದು ಅಲ್ಲಿ ನಾವು ಅಳತೆ ಮಾಡಿದ್ದೀವಿ ಮೊನ್ನೆ ಶನಿವಾರ. ಕೇವಲ ಮೂವತ್ತೆರಡು ಅಡಿ ಮಧ್ಯ ಮಧ್ಯ ಇದು ರಾಷ್ಟ್ರೀಯ ಹೆದ್ದಾರಿ ಮಲ್ಪೇಟು ಮೊಳಕಾಲ್ಮೂರು ರಾಷ್ಟ್ರೀಯ ಹೆದ್ದಾರಿ ಆಗಿದ್ರು ಕೂಡ ಕೇವಲ ಮೂವತ್ತ ಎರಡು ಅಡಿಗೆ ಪಟ್ಟಣ ಪಂಚಾಯತಿ ಹಳೆಯ ಮಳಿಗೆಗಳನ್ನು ಕಂಪು ಸಂಪೂರ್ಣವಾಗಿ ಮುಗಿಸಿದ್ದಾರೆ. ಇವತ್ತು ಶೆಲ್ಟರ್ ಹಾಕಿದ್ದಾರೆ. ಆದರೂ ಕೂಡ ನಾವು ಈ ನಾಗರಿಕರಾಗಿ, ಸಂಘಟನೆಗಳರಾಗಿ ನಾವು ಏನು ಪಟ್ಟಣದಲ್ಲಿ ಏನು ಆ ರಾಷ್ಟ್ರೀಯ ಹೆದ್ದಾರಿ ಆ ಇದೆಯಾ ಆ ಅರವತ್ತೊಂಬತ್ತು ಅಡಿ ನಿಯಮ, ಆ ಮ- ಮಧ್ಯಭಾಗದಿಂದ ಅರವತ್ತೊಂಬತ್ತು ಅಡಿ ಆ ರಸ್ತೆಯನ್ನು ಅಗಲೀಕರಣ ಮಾಡಬೇಕು. ಇಲ್ಲದಿದ್ರೆ ನಾವು ಮುಂದಿನ ದಿನಗಳಲ್ಲಿ ಆ, ಸಂಪೂರ್ಣ jagalurನ್ನು ಬಂದ್ ಮಾಡುವ ಮೂಲಕ ಪ್ರತಿಭಟನೆ ಮಾಡ್ತೀವಿ. ಈಗ ಹಲವಾರು ಸಂಘಟನೆಗಳು ಬೆಂಬಲಿಸಿದ್ದಾರೆ. jagalur ನಾಗರಿಕರು ಕೂಡ ಈಗಾಗಲೇ jagalurಲ್ಲಿ ಈಗಾಗಲೇ ಹಲವು ಏಳೆಂಟು ಜನ ಆ ಆ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದ್ದಾರೆ. ಆ ಹಲವಾರು ಆಕ್ಸಿಡೆಂಟ್ಗಳಾಗಿದ್ದಾವೆ. jagalur ನಾಗರಿಕ jagalur ಬೆಳೀತಾ ಇದೆ. ಆದರೂ ಕೂಡ ಇದು ಆ ರಸ್ತೆ ಸಂಪೂರ್ಣ ಅರವತ್ತೊಂಬತ್ತು ಅಡಿ ಅಗಲೀಕರಣ ಆಗಬೇಕು ಅಂತೇಳಿ ನಾನು ಒತ್ತಾಯಿಸ್ತೀನಿ.
ಈ ಸಂದರ್ಭದಲ್ಲಿ ವಕೀಲ ಸಂಘ, ಕನ್ನಡ ಪರ, ರೈತ ಪರ ಹಾಗೂ ದಲಿತ ಹಾಗೂ ವಿವಿಧ ಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಸರ್ಕಾರಕ್ಕೆ ಹೇ ಧಿಕ್ಕಾರ, ಅಧಿಕಾರಿಗಳಿಗೆ ಹೇ ಧಿಕ್ಕಾರ. ಮುಖ್ಯ ರಸ್ತೆ ಅಗಲೀಕರಣ ಸ್ಪಷ್ಟ ಮಾಹಿತಿ ಮಾಹಿತಿ ನೀಡಿದಂತ ಅಧಿಕಾರಿಗಳಿಗೆ ಹೇ ಧಿಕ್ಕಾರ.